ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಬ್ಯಾಕ್ ಟು ನಾರ್ಮಲ್ ರೂಟೀನ್ ಅಂತಲೇ ಹೇಳ್ಬೋದು. ಹಬ್ಬ ಎಲ್ಲ ಮುಗೀತ್ರಿ, ದೀಪಾವಳಿ ದೊಡ್ಡ ಹಬ್ಬ. ಸೊ ಅದೆಲ್ಲ ಮುಗಿದ್ಮೇಲೆ ಮತ್ತೆ ನಮ್ಮ ನಾರ್ಮಲ್ ರೂಟೀನಿಗೆ ಬಂದೀವಿ ನೋಡ್ರಿ. ಸಿದ್ದಿನ ಸ್ಕೂಲ್ ಶುರು ಆಗೈತಿ ಬೆಳಗ್ಗೆ. ನಂದು ಮಾರ್ನಿಂಗ್ ರೂಟೀನ ಸ್ವಲ್ಪ ಗಡ್ಬಡಂತೂ ಇದ್ದೇ ಇರುತ್ತಲ್ರಿ. ನಮ್ಮ ಸಿದ್ದು ಸ್ಕೂಲಿಗೆ ಹೋಗೋ ತನಕ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಅವಸರ ಇರ್ತೈತಿ, ಮತ್ತು ಅವ್ನಿಗೆ ಬೇಗ ಸ್ಕೂಲಿಗೆ ಹೋಗ್ಬೇಕು ಹೋಗ್ಬೇಕಾಗಿರ್ತೈತಿ. ಹೀಗಾಗಿ ಸೊ ಹೀಗಾಗಿ ನಮ್ಮ ಮನೆಯವ್ರು ಬಿಟ್ಟು ಬರಕ್ಕೆ ಹೊಂಟಾರ. ಇನ್ನು ಅದ್ರ ಜೊತೆಗೆ ಇವತ್ತಿನ ದಿನ ಹೆಂಗೆ ಹೋಗತಿ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮೇನ್ ಅಂದ್ರೆ ಪ್ರೊಜೆಕ್ಟ್ ಇತ್ತು ದೀಪಾವಳಿ ವೆಕೇಷನಿಗೆ. ಸೊ ಅದ್ರದ್ದು ಇನ್ನೂ ಸ್ವಲ್ಪ ಪೆಂಡಿಂಗ್ ಇತ್ತು. ಲಾಸ್ಟ್ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಮುಗಿದಿತ್ತು, ಇನ್ನೊಂದು ಸ್ವಲ್ಪ ಸ್ಟಿಕ್ ಮಾಡೋದು ಅದೆಲ್ಲ ಇತ್ತು. ಸೊ ಅವನು ಅವ್ರ ಅಕ್ಕನ ಮನೆಗೆ ಹೋಗಿದ್ನಲ್ಲ ಒಂದೆರಡು ದಿನ. ಸೊ ಹೀಗಾಗಿ ನಾನು ಪೆಂಡಿಂಗ್ ಇಟ್ಕೊಂಡಿದ್ದೆ, ಮತ್ತು ನಾಳೆ ಸಬ್ಮಿಟ್ ಮಾಡಿದ್ರು ನಡೀತೈತಿ ಅಂತಂದು ಹೇಳಿ ಅದನ್ನ ಬಿಟ್ಟು ಹೋದ. ಅದ್ರ ಜೊತೆಗೆ ಒಂದು ಸ್ವಲ್ಪ ಎಲ್ಲ ಹಣ್ಣು ಹಂಗೆ ಉಳ್ಕೊಂಡಿದ್ವಿ. ಸೊ ಇದ್ರದ್ದು ಕಸ್ಟರ್ಡ್ ಮಾಡೋಣ ಅಂತ ಅಂದ್ಕೊಂಡಿನಿ. ಇನ್ನು ತಿಂಡಿಗೆ ಅಂತಂದು ಹೇಳಿ ನಾನು ಮಸಾಲೆ ರೊಟ್ಟಿ ಮಾಡಿದೆ. ನಾವು ತಾಲಿಪೆಟ್ಟು ಅಂತೀವಿ, ಕೆಲವೊಬ್ಬರು ಮಸಾಲೆ ರೊಟ್ಟಿ ಅಂತಾರೆ. ಸ್ವಲ್ಪ ಕೆಲವೊಬ್ಬರು ಬರೀ ಅಕ್ಕಿ ಹಿಟ್ಟಿಂದ ಮಾಡಿದರೆ ಅಕ್ಕಿ ರೊಟ್ಟಿನೂ ಅಂತ, ಅಕ್ಕಿ ಹಿಟ್ಟಿನ ಮಸಾಲೆ ರೊಟ್ಟಿನೂ ಅಂತ ಕರೀತಾರೆ. ನಮ್ಮ ಕಡೆಗೆಲ್ಲ ನಾವು ಇದಕ್ಕೆ ತಾಲಿಪೆಟ್ಟ ಅಂತೀವಿ. ಸೊ ಇದಕ್ಕೆ ಮಿಕ್ಸ್ ಹಿಟ್ಟು ಹಾಕ್ಕೊಂಡಿರ್ತೀನಿ. ಮತ್ತು ಅನ್ನ ಉಳ್ದಿರ್ತದಲ್ರಿ, ಅದನ್ನ ನಾನು ಮೇನಾಗಿ ಹಾಕ್ಕೊಂಡು ಕೆಲಸ ಕಲಿಸ್ಬಿಟ್ಟು ಮಸ್ತಾಗಿ ತಾಲಿಪೆಟ್ಟು ಮಾಡ್ಕೋತೀವಿ. ಇನ್ನು ಅದ್ರ ಜೊತೆಗೆ ಎರಡು ಮೂರು ದಿನದ ಮಷಿನೂ ಹಾಕ್ಕೊಂಡಿದ್ದಿಲ್ಲ ರೀ, ಬಟ್ಟೆ ಬಟ್ಟೆ ಎಲ್ಲ ಹಾಕಬೇಕಿತ್ತು. ಸೊ ಅದನ್ನು ಎಲ್ಲ ಹಾಕ್ಕೊಂಡು ಮಧ್ಯಾಹ್ನ ಒಂದು ಸ್ವಲ್ಪ ಅಂದ್ರೆ ಸಿದ್ದು ಇನ್ನು ಎರಡೂವರೆಗೆ ಬರ್ತಾನಲ್ರಿ ಸ್ಕೂಲಿಂದ. ಹೀಗಾಗಿ ಬೇಗ ಕೆಲಸ ಮುಗೀತಂದ್ರೆ ನನಗೆ ಒಂದು ತಾಸು ಎರಡು ತಾಸು ಅಂತೂ ಮಧ್ಯಾಹ್ನ ಟೈಮು ಉಳ್ಕೊಂಡಿರ್ತೈತಿ. ಬೇಗ ಬೇಗ ಬೆಳಗಿನ ರೂಟೀನ್ದೊಳಗೆ ರೂಟೀನ ಏನಿರ್ತೈತಲ್ಲ ನಂದು ಬೇಗ ಮುಗಿಸ್ಕೊಂಡೆ ಅಂದ್ರೆ ಅದ್ರ ಜೊತೆಗೆ ನಂದು ಒಂದು ಅರ್ಧ ಮುಕ್ಕಾಲು ಅಡುಗೆ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಹೀಗಾಗಿ ನನಗೆ ಒಂದು ತಾಸು ಸಿದ್ದು ಬರೋಷ್ಟೊತ್ತಿಗೆ ಒಂದು ತಾಸು ಟೈಮ್ ಆರಾಮಾಗಿ ಮಧ್ಯಾಹ್ನ ಉಳ್ಕೊಂಡಿರ್ತೈತಿ. ಸೊ ಅವ್ರ ಮನೆಗೆ ಹೋಗಿ ಬರ್ಬೇಕಂತ ಅಂದ್ಕೊಂಡಿನಿ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಕೊಟ್ಟು ಬರಬೇಕು ಅಂತ ಅಂದ್ಕೊಂಡೀನಿ. ಇನ್ನು ಫ್ರೂಟ್ಸ್ ಮಾಡೋಕೆ ಸಾರಿ ಕಸ್ಟರ್ಡ್ ಮಾಡೋಕೆ ಹಣ್ಣೇನಿದ್ವಲ್ಲ ರೀ, ಅದನ್ನೆಲ್ಲ ಬೆಳಿಗ್ಗೆ ನಾನು ಒಂದು ಸ್ವಲ್ಪ ಕಸ್ಟರ್ಡ್ ಮಾಡಿಟ್ಕೊಂಡಿದ್ದೆ. ಹೆಚ್ಚು ಜಾಸ್ತಿ ಅಂದರೆ ಬಾಳೆಹಣ್ಣು ಇತ್ತು, ಯಾಕಂದರೆ ಮಕ್ಕಳು ಬಾಳೆಹಣ್ಣು ತಿನ್ನಂಗಿಲ್ಲ. ಈ ರೀತಿ ಮಾಡಿಟ್ರೆ ಇಬ್ಬರು ಮಸ್ತಾಗಿ ತಿಂತಾರೆ. ಮತ್ತು ಧೀರಜ ಮತ್ತು ನಾನು ಮನ್ಯಾಗಿದ್ವಲ್ಲ, ಸೊ ಇಬ್ಬರಿಗೂ ಒಂದೊಂದು ಬೌಲ್ ಹಾಕ್ಕೊಂಡು ಟೇಸ್ಟು ನೋಡಿದ್ರಾತು ಅಂತಂದು ಹೇಳಿ ಇಬ್ಬರು ತಿನ್ನಕತ್ತಿದ್ವಿ. ತಿನ್ನಕ್ಕಂತ ಹಾಕ್ಕೊಂಡು ನೋಡ್ರಿ, ಮಸ್ತಾಗಿತ್ತು. ಇನ್ನು ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಆಗಿತ್ತಲ್ಲ, ಅದನ್ನ ಹೇಳಕತ್ತಿದ್ದ ಧೀರಜ. ಆದ್ರೆ ಅವ್ನ ಕ್ಯಾಮ್ರಾ ಮುಂದೆ ಬರಂಗಿಲ್ಲ ರೀ, ಮನ್ಸಿಗೆ ಬಂದ್ರೆ ಬರ್ತಾನೆ, ಇಲ್ಲ ಅಂದ್ರೆ ಇಲ್ಲ. ನಾನು ಏನು ಫೋರ್ಸ್ ಮಾಡೋಕೆ ಹೋಗಂಗಿಲ್ಲ. ಅದ್ರ ಜೊತೆಗೆ ಒಂದು ಸ್ವಲ್ಪ ಏನದು ಪ್ರಾಜೆಕ್ಟ್ ವರ್ಕ್ ಇತ್ತು ರೀ ನಮ್ಮ ಸಿದ್ದನ್ ಬ ಇತ್ತಲ್ಲ, ಅದೊಂದು ಸ್ವಲ್ಪ ಸ್ಟಿಕ್ಕರ್ ಮಾಡಬೇಕಿತ್ತು. ಹೀಗಾಗಿ ಅದನ್ನು ಮಾಡಿಕೊಂಡು ನಾನು ಕಂಪ್ಲೀಟ್ ಮಾಡಿದ್ರೆ ಆತು ಸಿದ್ದು ಬರೋಷ್ಟೊತ್ತಿಗೆ ಅಂತಂದು ಹೇಳಿ ಅದನ್ನು ಕಂಪ್ಲೀಟ್ ಮಾಡ್ಕೊಂಡು ನೋಡಿರಿ. ಇನ್ನು ಮಧ್ಯಾಹ್ನ ಮೇಲೆ ಸಿದ್ದು ಬಂದಂದ್ರೆ ಊಟ ಮಾಡಿ ಪಟ್ನ ಹೋಗಿ ಬರಕ್ಕೆ ಬರ್ತೈತೆ ಆಶಾರ ಮನೆಗೆ ಅಂತಂದು ಹೇಳಿ ಅಂತ ಅಂದ್ಕೊಂಡೀನಿ. ಹೀಗಾಗಿ ಇದು ಒಂದು ಕೆಲಸ ಮುಗಿಸ್ಕೊಂಡ್ಬಿಟ್ನಂದ್ರೆ ಈಸಿ ಆಗ್ತೈತಿ. ಕೆಲವೊಂದಿಷ್ಟು ಆ್ಯನಿಮಲ್ಸ್ ಪಿಕ್ಚರ್ ಹಾಕಬೇಕಿತ್ತು ಒಂದು ಸ್ವಲ್ಪ ಏನಾದರೂ. ಈಗ ಸ್ಕ್ರ್ಯಾಪ್ ಬುಕ್ ಅಂತಂದ್ರೆ ಮೇನ್ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಬೇಕಾಕತಿ, ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಏನಿರುತ್ತಲ್ಲ ರೀ ಮಕ್ಳದ್ದು ಅದನ್ನ ತೋರಿಸ್ಬೇಕು. ಆದ್ರೆ ಇಲ್ಲೇ ನಾವೇ ತೋರಿಸ್ಬೇಕಾಕತಿ, ಮಕ್ಕಳಿಗೆ ಟೈಮ್ ಇರೋಂಗಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಇಲ್ಲೇ ಪೇರೆಂಟ್ಸ್ ಅವ್ರವ್ರ ಕ್ರಿಯೇಟಿವಿಟಿನ ತೋರಿಸ್ಬೇಕಾಕತಿ. ಈ ಥರ ಪ್ರಾಜೆಕ್ಟ್ ಕೊಟ್ಟರೆ ನಾಲ್ಕು ದಿನದ ರಜದೊಳಗೆ ಇಷ್ಟೆಲ್ಲ ಹೋಮ್ವರ್ಕ್ ಕೊಟ್ಟರೆ ಮಕ್ಳಿಗೂ ಒಂದು ಸ್ವಲ್ಪ ಲೋಡ್ ಅನ್ನಿಸ್ತತಿ ಅಂತ ಅನಿಸ್ತದೆ ನನಗೂ. ಖರೆ ಹೇಳ್ಬೇಕಂದ್ರೆ ಸುಮಾರು ಸತಿ ನಾವು ಸ್ಕೂಲ್ನಾಗ ಹೇಳೇ ಹೇಳೇವಿ, ಮತ್ತು ಆದರೂ ಈಗ C B S C board ಅಂತಂದ್ರೆ ಅವರೆಲ್ಲ ನಮ್ಮ ಮೇಲಿಂದನೇ ಬಂದಿರ್ತಾವೆ ರೀ ಹಾಲಿಡೇ ಹೋಮ್ವರ್ಕು ಅಂತ ಹೇಳ್ತಾರೆ. ಸೊ ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಎಷ್ಟು ಆಕತ್ತೆ ಅವ್ನು ಅಷ್ಟು ಮಾಡಿಕೊಡ್ತಾನೆ, ಉಳ್ದಿದ್ದನ್ನು ನಾನೇ ಮಾಡಿಕೊಟ್ಟಿರ್ತೀನಿ, ಇವೆಲ್ಲ ಸ್ಟಿಕ್ ಮಾಡೋದು ಅದು ಇದು ಅಂತಂದು. ಇನ್ನೇನು ಬರೆಯೋದು ಏನಿದ್ದು ನಮ್ಮ ಸಿದ್ದುನ ಮಾಡ್ತಾರೆ. ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿತ್ತು. ಹೀಗಾಗಿ ಮತ್ತು ನಾನು ಮತ್ತು ಸಿದ್ದು ಮತ್ತು ಮೇನ್ ಅವ್ರ ಅಣ್ಣ ಜಿಷ್ಣು ಅಣ್ಣ ಅವನಿಗೆ ಹೆಲ್ಪ್ ಮಾಡಿದ ಪ್ರಾಜೆಕ್ಟ್ನಾಗ. ಸೊ ಟೋಟಲಾಗಿ ಅವನದು ದೀಪಾವಳಿ ವೆಕೇಷನ್ ಏನು ಪ್ರಾಜೆಕ್ಟ್ ವರ್ಕ್ ಇರ್ತೈತಲ್ಲ ರೀ, ಕಂಪ್ಲೀಟ್ ಆದಂಗೆ ಆಗೈತಿ. ನಾಳೆ ಕೊಟ್ಟು ಕಳ್ಸಿದ್ರೆ ಆತು ಅಂತಂದು ಹೇಳಿ ನಾನು ಒಂದು ಸ್ವಲ್ಪ ರೆಡಿ ಮಾಡಿ ಇಡಾಕತ್ತೀನಿ ನೋಡ್ರಿ. ಇನ್ನು
ಮತ್ತೆ vlog ಈಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗಲೇ ಆರು ಮುಕ್ಕಾಲು ಆಗೈತಿ. ಜಸ್ಟ್ ಈಗ ದೀಪ ಹಚ್ಚಿದೆ. ಇನ್ನೊಂದು ಪ್ರಾಜೆಕ್ಟ್ ಒಂದು ಸ್ವಲ್ಪ ಉಳ್ಕೊಂಡತಿ, ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟಿನಿ ನೋಡ್ರಿ. ಅಲ್ಲೇ ಸ್ವಲ್ಪ ಬರೆಯೋದು, ಇಂಡೆಕ್ಸ್ ಬರೆಯೋದು ಅವನ ಕಡೆಯಿಂದ ಬರ್ಸಿದ್ರಾತು ಅಂತಂದು ಇಟ್ಟಿನಿ ನಾನೆಲ್ಲ. ಸ್ವಲ್ಪ ಏನಾದರೂ ಡೆಕೋರೇಷನ್ ಮಾಡೋದು ಏನಿರ್ತದಲ್ಲ, ಸ್ಕ್ರ್ಯಾಪ್ ಬುಕ್ಕು, ಲೈನು ಮತ್ತು ಸ್ಕೆಚ್ ಪೆನ್ನಿಂದ ಎಲ್ಲ ಮಾಡೋದು ಮಾಡಿ ಇಟ್ಕೊಂಡಿನಿ. ಇನ್ನು ಬರೆಯೋದು ಅವನ ಕಡೆಯಿಂದ ಬರೆಸ್ತೀನಿ, ಯಾಕಂದ್ರೆ ಜಾಸ್ತಿ ಏನೂ ಬರೆಯೋದು ಇಲ್ಲೇ ಇಲ್ಲ, ಎಲ್ಲ ಪ್ರಿಂಟೌಟ್ ತಗೊಂಬಂದ್ಬಿಟ್ಟಿತ್ತಲ್ಲ. ಸೊ ಹೀಗಾಗಿ ಅದಿಷ್ಟು ಅವನ ಕಡೆಯಿಂದ ಬರ್ಸಿದ್ರಾತು ಅಂತಂದು ಹೇಳಿಟ್ನಿ. ಇನ್ನು ಆಗಲೇ ಈಗ ಸಿದ್ದು ಪೆನ್ನಿಂದ ಬರೆಯೋಕೆ ಶುರು ಮಾಡ್ಯಾನ ನೋಡ್ರಿ. ಈಗ ಫೋರ್ತ್ ಸ್ಟ್ಯಾಂಡರ್ಡ್ ಅಲ್ಲ, ಸೆಕೆಂಡ್ ಟರ್ಮಿಂದ ಏನು ಮಾಡಕತ್ತಾರ, ಪೆನ್ನಿಂದ ಪ್ರಾಕ್ಟೀಸ್ ಮಾಡಕತ್ತಾರ. ನೋಡೋಣ ಹೆಂಗೆ ಬರಿತಾನೋ ಗೊತ್ತಿಲ್ಲ, ಪೆನ್ನಿಂದ ನಾನೇ ಬರಿತೀನಿ ಅಂತ ಹೇಳ. ಸೊ ಅದಷ್ಟೇ ಬಾಕಿ ಇಟ್ಕೊಂಡಿನಿ. ಇನ್ನು ಈವ್ನಿಂಗ್ ರೂಟೀನ್ ಅಂದರೆ ಎಲ್ಲ ಆಲ್ಮೋಸ್ಟ್ ಮುಗ್ದತ್ ನೋಡ್ರಿ. ಇನ್ನು ಕುಕ್ಕರ್ನೂ ಇಟ್ಟೀನಿ, ಅನ್ನಕ್ಕೆ ಇಟ್ಬಿಟ್ಟಿನಿ. ಯಾಕಂದ್ರೆ ಸಿದ್ದು ಸ್ಕೂಲ್ ಇತ್ತಂದ್ರೆ ಬೇಗ ಮಕ್ಕೊಂಡು ಬಿಡ್ತಾನೆ, ಹಿಂಗಾಗಿ ಜಸ್ಟ್ ಅನ್ನಕ್ಕಿಟ್ಟು ನಿಂಗೆ ಎಲ್ಲನೂ ಕಿಚನ್ ಕ್ಲೀನು ಆಗೈತಿ, ಏನಿಲ್ಲ. ಅನ್ನ ಸಾರು ಹಪ್ಪಳ ಕರ್ದು ಕೊಟ್ರಾಯ್ತು ಅಂತಂದು ಹೇಳಿ. ಈ ಕಡೆ ಲೈಟ್ ಆನ್ ಮಾಡಿದ್ರೆ ಕಿಟಕಿದು ಫ್ಲ್ಯಾಶ್ ಅಂತೂ ಹಿಂಗೆ ಆಕತ್ತೆ ನೋಡ್ರಿ, ಹಿಂಗೆ ಬಂದ್ಬಿಡ್ತೈತಿ, ಬ್ಲರ್ ಒಂಥರ ಬರ್ತೈತಿ, ವೀಡಿಯೋ ಕ್ಲೀನಾಗೆ ಬರೋಂಗಿಲ್ಲ. ಸೊ ಹೀಗಾಗಿ ನಾನು ಆ ಕಡೆ ಲೈಟ್ ಆಫ್ ಮಾಡಿರ್ತೀನಿ. ಒಂದೊಂದು ಸತಿ ಅನ್ನಕ್ಕಿಟ್ಟೀನಿ. ಈವ್ನಿಂಗ್ ರೂಟೀನ ಇಷ್ಟು ನಡತ್ತೆ ನೋಡ್ರಿ ಬೆಳಗಿಂದ.
ಮಧ್ಯಾಹ್ನ ಮತ್ತು ಆಶ್ವರ್ ಮನೆಗೆ ಹೋಗಿ ಬಂದೆ ನಾನು. ಮಧ್ಯಾಹ್ನ ಅಂತೂ ಬೆಳಗ್ಗೆನೇ ಹೋಗಿ ಬಂದೆ, ಹನ್ನೆರಡು ಗಂಟೆ ಹಿಂಗೆ ಸಿದ್ದು ಬರೋಷ್ಟೊತ್ತಿಗೆ ಹೋಗಿ ಬಂದೆ. ಸ್ವಲ್ಪ ಅವಾಗ ಗಡ್ಬಡ ಆಯ್ತು, ಮತ್ತು ಕೆಲಸನೂ ಜಾಸ್ತಿ ಮಾಡೋಕ್ಕೂ ಆಗಲ್ಲ. ಹೆಂಗೂ ತಾಲಿಪಟ್ಟು ಮಾಡಿದ್ನಲ್ಲ ಬೆಳಗ್ಗೆ. ಮಧ್ಯಾಹ್ನ ಏನು ಸಿದ್ದು ಬಂದಂತೂ ತಾಲಿಪಟ್ಟು ತಿಂದ, ನಾವು ಅನ್ನ ಸಾರು ಊಟ ಮಾಡಿದ್ವಿ. ಹೀಗಾಗಿ ಜಾಸ್ತಿ ಇವತ್ತೇನು ಕೆಲಸ ಇಲ್ಲ. ಇನ್ನು ದೀಪಾವಳಿ ಸ್ನ್ಯಾಕ್ಸ್ ಅಂತೂ ಇದ್ದೇ ಇರ್ತಾವಲ್ರಿ, ಹೀಗಾಗಿ ಅದು ಇದು ಸಾಯಂಕಾಲ ತಿಂದರು ಅಂದ್ರೆ ಊಟ ಏನು ಜಾಸ್ತಿ ಮಾಡೋಕ್ಕೂ ಹೋಗಂಗಿಲ್ಲ. ಇನ್ನು ಫ್ರೂಟ್ಸ್ ಕಸ್ಟರ್ಡ್ ಅಂತೂ ಭಾಳ ಇತ್ತಲ್ಲ, ಸೊ ಅದನ್ನು ಎಲ್ಲ ತಿಂದರೆ ಇನ್ನು ಮತ್ತು ನಾಳೆಗಂದ್ರೆ ಏನಾಗ್ತೈತಿ, ಫ್ರಿಜ್ನಾಗ ಇಟ್ಟರೆ ಸರಿ ಹೋಗಂಗಿಲ್ಲಲ್ಲ. ಹೀಗಾಗಿ ಬಾಳೆಹಣ್ಣು ಜಾಸ್ತಿ ಇದ್ವು ಇವತ್ತು. ಕೆಲವೊಂದು ಫ್ರೂಟ್ಸ್ ಏನಾಗ್ಬಿಟ್ಟಿತ್ತು ಅಂದ್ರೆ ಕೊಳತು ಬಿಟ್ಟಿದ್ವು. ಈಗ ನಾವು ಪೂಜೆಗೆ ಇಡ್ತೀವಲ್ಲ ತಿನ್ನೋಷ್ಟೊತ್ತಿಗೆ ಅಂದ್ರೆ ಸಿದ್ದುನು ಆ ಕಡೆಗೆ ಹೋದ, ಅಯ್ಯೋ ಧೀರಜ ಮತ್ತು ಸಿದ್ದು ಆ ಕಡೆಗೆ ಹೋದರು. ಸೊ ತಿನ್ನೋರ ಯಾರು ಇಲ್ದಂಗೆ ಆಗ್ಬಿಟ್ಟಿತ್ತು. ಹೀಗಾಗಿ ಜಾಸ್ತಿ ಬಾಳೆಹಣ್ಣಿದ್ವು. ಕಸ್ಟರ್ಡ್ ಮಾಡಿಟ್ರೆ ಫುಲ್ ಎಲ್ಲ ಫ್ರೂಟ್ಸ್ ಖಾಲಿ ಮಾಡ್ತಾರೆ ಮನೆ. ಹಂಗೆ ಬರೀ ಫ್ರೂಟ್ಸ್ ತಿನ್ನಂತಂದ್ರೆ ಇಬ್ಬರು ಮುಟ್ಟಂಗಿಲ್ಲ. ಯಾವಾಗಾರ ಒಂದೊಂದು ಸತಿ ಫೋರ್ಸ್ ಮಾಡಿ ಡಬ್ಬ ಹಾಕಿದ್ರೆ ತಿಂತಾನೆ ಸಿದ್ದು, ಇಲ್ಲ ಅಂದ್ರೆ ಕೊಟ್ರೆ, ಇಲ್ಲಾಂದ್ರೆ ಬಾಳೆಹಣ್ಣು ಬಾಳೆಹಣ್ಣು ಇತ್ತಂದ್ರೆ ಶ್ರೀಖಂಡ್ ಮಾಡಿ ಚಪಾತಿ ಕೊಟ್ರೆ ಚಪಾತಿ ಮಾಡಿಕೊಟ್ರೆ ಹಾಗೂ ತಿಂತಾರೆ. ಇಲ್ಲ ಈ ರೀತಿ ಕಸ್ಟರ್ಡ್ ಮಾಡಿಟ್ರೆ ಓಡಾಡ್ಕೊಂಡು ತಿಂತಾರೆ. ಸೊ ಹೀಗಾಗಿ ಹಣ್ಣು ಹಿಂಗೆ ಕೆಡ್ತಾವಲ್ರಿ ಬಾಳೆಹಣ್ಣು, ಕೆಲವೊಂದಿಷ್ಟು ಹಣ್ಣು ಏನಾಗ್ತಾವೆ ಅಂದ್ರೆ ಇಟ್ಟು ಜಾಸ್ತಿ ದಿನ ಇಟ್ಬಿಟ್ಲೆ ಈಗ ಆಗಲೇ ಮೂರು ನಾಲ್ಕು ದಿನ ಆಗಿತ್ತು. ಹೀಗಾಗಿ ನಾನು ಅಷ್ಟು ಆದ್ರೂ ಕಾಯನ್ನು ತಗೋ ತೊಗೊಂಬಂದಿದ್ದೆ ನಾನು. ಅದ್ರಾಗೂ ನಾನು ನಮ್ಮ ಮನೆಯವ್ರು ಒಂದೆರಡು ತಿಂದ್ವಿ, ಒಂದು ಬಾಳೆಹಣ್ಣು ಕೆಟ್ಟ ಹೋಗಿತ್ತು. ಸೊ ಮೆತ್ತಗಾಗ್ಬಿಡ್ತಾವಲ್ಲ, ಹೀಗಾಗಿ ಹಬ್ಬ ಆದ ತಕ್ಷಣ ನಾನು ಏನು ಮಾಡ್ತೀನಿ, ಒಂದಿನ ಆಗಲಿ ಎರಡು ದಿನ ಆಗಲಿ ತೆಗೆದ ತಕ್ಷಣ ಕಸ್ಟರ್ಡ್ ಮಾಡಿಟ್ಬಿಡ್ತೀನಿ. ನನ್ನ ಮಕ್ಕಳು ಮಸ್ತಾಗೆ ತಿಂತಾರೆ ಇಬ್ಬರು. ಧೀರಜ್ಗಂತೂ ಭಾಳ ಲೈಕ್ ಆಕತಿ. ಸೊ ಇನ್ನೂ ಒಂದು ಸ್ವಲ್ಪ ಕಸ್ಟರ್ಡೂ ಐತಿ, ಅದನ್ನೂ ಎಲ್ಲ ರಾತ್ರಿ ಕೊಟ್ಬಿಡ್ತೀನಿ. ಇನ್ನು ಅನ್ನ ಸಾರು ಒಂದು ಸ್ವಲ್ಪ ಹಪ್ಪಳ ಏನಾರ ಕರೆದು ಇವತ್ತಿಂದ ಡಿನ್ನರ್ಗೆ ಮುಗಿಸ್ಬಿಡ್ತೀನಿ ನೋಡಿರಿ. ಮತ್ತು ಒಂದೊಂದು ಸತಿ ಕೆಲವೊಂದು ಸತಿ ಏನಾಕತ್ತೆ ಅಂದ್ರೆ ಬೇಸರ ಆಗ್ಬಿಡ್ತೈತೆ ಮಾಡೋಕ್ಕೂ. ಹೀಗಾಗಿ ಸೊ ಅನ್ನ ಅಷ್ಟೇ ಸಾಕು ಅಂತಂದ್ರೆ ಈಗ ಸಿದ್ದುನು ಕೆಳಗಡೆ ಹೋಗೋಣ ಆಟಾಡ್ಕ. ಅವನು ಏಳುವರೆ ಎಂಟು ಗಂಟೆ ಅಂದ್ರೆ ಊಟ ಮಾಡಿ ಮಲ್ಕೊಂಬಿಡ್ತಾನೆ. ಸ್ಕೂಲ್ ಇತ್ತಂದ್ರೆ ಬೇಗ ಮಲ್ಕೊಂಬಿಡ್ತಾನೆ. ಹೀಗಾಗಿ ಇನ್ನು ನಾಳೆ ಪ್ರೊಜೆಕ್ಟ್ ಒಂದು ಕೊಟ್ಟು ಕಳಿಸ್ತೀನಿ, ಅದನ್ನು ಸಬ್ಮಿಟ್ ಮಾಡಿದೆ ಅಂದ್ರೆ ಇನ್ನು ಅಬ್ಯಾಕಸದೊಂದು ಇನ್ನು ಅದು ಸ್ಪೋರ್ಟ್ಸ್ ಡೇ ಒಂದು ಸ್ವಲ್ಪ ಅದ ಒಂದು ಡಿಸೆಂಬರ್ ನವಂಬರ್ ಎಂಡ್ ಡಿಸೆಂಬರ್ದಾಗ. ಮತ್ತು ಇನ್ನು ಆ್ಯನ್ಯುವಲ್ ಎಕ್ಸಾಮ್ ಅದೆಲ್ಲ ಪ್ರಿಪ್ರೇಷನ್ ಶುರು ಆಕತ್ತೆ ನೋಡ್ರಿ ಸಿದ್ದುದ್ದು. ಸೊ ಇಷ್ಟು ನಡ್ದೈತಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ. ಮತ್ತು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮಾತ್ರ ಖಂಡಿತ ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಭಾಳ ದಿನ ಆಗಿತ್ತು ಮಾತಾಡಿದ್ರೆ ಬರೀ ವಾಯ್ಸ್ ಕೊಡೋದಾಗ್ಬಿಡ್ತೈತೆ. ಈಗ ಸ್ವಲ್ಪ ಸೌಂಡು ಅದು ಏನಿಲ್ಲ ಅಂದರೂ ಹೊರಗಡೆ ನೋಡ್ರಿ ಹುಡುಗರು ಆಟ ಆಡೋದು ಸೌಂಡು ಅದು ಅಂದ್ರೆ ಭಾಳ ಬರ್ತೈತಿ. ನಾವೇನಾರ ಮೈಕ್ ಹಾಕ್ಕೊಂಡು ಮಾತಾಡ್ಬೇಕು, ಇಲ್ಲಾಂದ್ರೆ ಜೋರು ಜೋರಾಗಿ ಮಾತಾಡ್ಬೇಕು, ಇಲ್ಲಾಂದ್ರೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಮಾತಾಡ್ಬೇಕು, ಹಿಂಗೆ ಆಗಿಬಿಡ್ತೈತಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye.